ನಾವು 8 ಗಂಟೆ ಒಳಗೆ ತಿಂಡಿ ತಿನ್ಬೇಕು, ಮಧ್ಯಾಹ್ನ 1 ಗಂಟೆ ಒಳಗೆ ಊಟ ಮಾಡಬೇಕು. ನಾವು ಮೂರಾರು ಊಟ ಮಾಡಲ್ಲ, ಮಲ್ಕೊಂಡ್ಬಿಡ್ತೀವಿ. ನಮ್ಮ ಹೊಟ್ಟೆ ಕೇಳ್ಬಾರ, ಮೆಲ್ಲಕ್ಕೆ ತಿಂದಿದ್ದು ಮೆಲ್ಲಕ್ಕೆ ಬರ್ತೈತಿ, ಮೆಲ್ಲಕ್ಕೆ. ಗೊತ್ತಾ? ಎಲ್ಲರೂ ಹೋಗ್ಬೇಕಾದ್ರೆ ನೋಡ್ತಾ ಇದ್ರೆ ನನಗೆ ನಾಚಿಕೆ ಆಕೈತಿ, ಗಂಡಸ್ರಿಗೆ ಹಿಂಗಿತ್ತಲ್ಲ ಯಾಕೆ ಅಂತ. ಯಾಕಂದ್ರೆ ಓಡತ್ತೆ ಅದು ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡ್ತದೆ. ಅದು ಯಾರಿಗೆ ಗೊತ್ತೋ ಅವ್ರಿಗೆ ಗೊತ್ತು, ಯಾವಾಗ ಗೊತ್ತೋ ಅವ್ರಿಗೆ ಗೊತ್ತು. ಅದರಿಂದ ನಾವು ಯಾವಾಗಲೂ ಏನಪ್ಪ ಅಂದರೆ ದೇವ್ರ ಬಗ್ಗೆ, ಜ್ಞಾನದ ಬಗ್ಗೆ, ಜನದ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಇಷ್ಟು ಹೇಳಿ ಆ ನಮ್ಮ ಬಸವನ ಭಾರತಿ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮಾ ವಿದ್ವಿಷಾವಹೈ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಒಟ್ಟಿಗೆ om namah shivaya ಜಪ ಮಾಡಿ ಒಂದ್ಸಾರಿ. om namah shivaya, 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 om namah shivaya. ಮಯಾ ಕೃತಂ ಅಷ್ಟೋತ್ತರಶತಃ ಜಪಫಲಂ ಶ್ರೀ ಸಿದ್ಧಾರೂಢ ಪ್ರೀತ್ಯರ್ಥಂ ನಿವೇದಯಾಮಿ. ಜಯ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ.
ಹೆಸರಿಟ್ಟದು ಬರ್ರಿ, ಹೆಸರಿಟ್ಟದು ಬರ್ರಿ.
ಕಾಣಿಕೆ ಕೊಡ್ತಾರೆ ಮೇಷ್ಟ್ರು.
ಗುರುರಾಜ Siddaroodha ಸಮರ್ಥ ಬೆಳಗುವೆ ಆರತಿ.
ಶ್ರೀ Siddaroodha, ಶ್ರೀ Siddaroodha, ಶ್ರೀ Siddaroodha, Siddaroodha, ಶ್ರೀ Siddaroodha ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ.
ಯಾರಿಗೆ ಬರ್ತಾವ? ಯಾಕೋ ಯಾಕೋ ಹೊರಗೆ ಬರಂಗಿಲ್ಲ.
ಮಾಸ್ಟರ್ ಮಾತಾಡ್ತಾರೆ.
ತಡಿ, ಇರೋ ಒಂದ್ ನಿಮಿಷ. ಬರ್ರಪ್ಪ, ಒಳಗೆ ಬರ್ರಪ್ಪ ಈಗ. ಅಮ್ಮ, ದಯವಿಟ್ಟು ಈಗ ಕೂತ್ಕೊಳ್ಳಿ.
ಹಲೋ, ಎಲ್ಲರೂ ಒಳಗಡೆ ಬರ್ಬೇಕು. ಹನುಮಂತಪ್ಪ ಮೇಷ್ಟ್ರವರಿಂದ ರಾಮನವಮಿ ಬಗ್ಗೆ ಒಂದೆರಡು ಮಾತುಗಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು Siddaroodha ಮುನಿ ಸ್ವಾಮಿಯವರ, ಬಸವರಾಮ ಭಾರತೀ ಸ್ವಾಮೀಜಿಯವರ ತುಂಗಾವತರ ಪಾದಪದ್ಮಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿ,
ಗಲಾಟೆ ಮಾಡ್ಬಾರ್ದು. ಗಲಾಟೆ ಮಾಡ್ಬಾರ್ದು.
ಇದುವರೆಗೂ ಭಜನೆ ಮಾಡಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂತೋಷವಾಗಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ವಂದನೆಯನ್ನ ತಿಳಿಸಿ ಒಂದೆರಡು ಮಾತುಗಳು ಹೇಳ್ತೇನೆ.
ನೋಡಿ ಗೆದ್ದಳು ಕತೆ.
ಇವತ್ತು ಶ್ರೀರಾಮನವಮಿ. ಶ್ರೀರಾಮ ಅಂದ್ರೆ ಪುರುಷೋತ್ತಮ ಅಂತ. ಈ ಕೃಷ್ಣ ಆಗಲಿ ಶ್ರೀರಾಮ ಆಗಲಿ ಅವರು ಯಾವಾಗಲೂ ಒಳ್ಳೆಯ ದಿನದಲ್ಲಿ ಹುಟ್ಟಿದ್ದಾರೆ. ಹುಟ್ಟಿದ್ರು ಒಳ್ಳೆಯ ದಿನದಾಗಿ ಮಾಡ್ತಾರೆ. ಶ್ರೀರಾಮ ಸೀತೆನ ಈ ಏನಾಗ್ತಾನಪ್ಪ ಅಂದ್ರೆ, ಸೀತೆಯನ್ನ ಕರ್ಕೊಂಡು ಹೋಗ್ತಾನೆ. ಯಾರು? ರಾವಣ ಎತ್ಕೊಂಡು ಹೋಗ್ತಾನೆ. ಆದ್ರೆ ಆ ಎತ್ಕೊಂಡು ಎಷ್ಟೋ ದಿವಸ ಆದ್ಮೇಲೆ ಅವನು ಬಿಡ್ಸ್ಕೊಂಡ್ ಬರ್ತಾನೆ. ಆದ್ರೆ ಹಸಿರು ಮನೇಲಿ ಏನಾಗ್ತದಪ್ಪ ಅಂದ್ರೆ, ಒಂದು ಹಸಿರು ನಾನು ಶ್ರೀರಾಮ ಅಲ್ಲ, ಹೆಂಡತಿ ಬಿಟ್ಟಿರ್ತಾನೆ, ನಾನು ಶ್ರೀರಾಮ ಅಲ್ಲ ಕಟ್ಕೊಳಕ್ಕೆ ಅಂತಾನೆ. ನೋಡಿ, ಅಂತ ಶ್ರೀರಾಮನಿಗೆ ದುಃಖ ಬರುತ್ತೆ, ದುಃಖ ಬರುವಂತೆ ಮಾತಾಡ್ತಾರೆ. ಆದ್ರೆ ಅವನು ದುಃಖ ಬರಲ್ಲ. ಯಾಕೆಂದ್ರೆ ಅವನು ಹೆಂಡತಿ ಬಿಡಲ್ಲ. ಮನಸ್ಸಿನಲ್ಲಿ ಇರ್ತದೆ, ಹೊರಗೆ ಬಿಟ್ಟಿದ್ದಾರೆ ಅಂತ ಕಾಣ್ತಾರೆ ಅಷ್ಟೇ. ಅಷ್ಟು ಪ್ರೀತಿ ಸೀತಾದೇವಿಯ ಮೇಲೆ. ಅದಕ್ಕೋಸ್ಕರ ನಾವು ಅಷ್ಟೇ, ಯಾರೇ ಆಗಲಿ ಶ್ರೀರಾಮನಂತೆ ಏಕಪತ್ನಿ ವ್ರತಸ್ಥನಾಗಿ ಬಾಳ್ವೆಯನ್ನ ಮಾಡ್ಬೇಕಾಗುತ್ತದೆ. ಈ ಮುಸಲ್ಮಾನರಿರ್ತಾರೆ, 7 ಜನ ಮದುವೆ ಆಗ್ಬೇಕು ಅಂತಾರೆ, ನೀವು ನೋಡಿರ್ಬೋದು. ಅದು ನಿಜವಾದಲ್ಲ. ಏಕಪತ್ನಿ ವ್ರತ ಅಂತಕ್ಕಂಥದ್ದು ಬಹಳ ಸುಂದರವಾಗಿರ್ತಕ್ಕಂಥ ಜೀವನ. ಯಾರೇ ಆಗಿರಲಿ ವಯಸ್ಸಿಗೆ ಬಂದಾಗ ಮದುವೆ ಆಗ್ಬೇಕು. ಇದು ಹಿಂದೂಗಳ ಸಂಪ್ರದಾಯ. ಮದುವೆ ಆಗ್ಬೇಕು ಅಂತೇಳಿ ಆಗ್ಬೇಕು ಅಂತೇಳಿ 70 ವರ್ಷಕ್ಕೆ ಸುಮ್ಮನೆ ಇರಬಾರ್ದು. ಲಾಸ್ಟ್ ಅಂದ್ರೆ 18, ಇನ್ನೂ ಲಾಸ್ಟ್ ಅಂದ್ರೆ 25ರ ಮೇಲೆ ಇರಬಾರ್ದು. ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ. ಹೆಣ್ಮಕ್ಳಿಗೆ 16 ವರ್ಷ ಷೋಡಶಿ ಅಂತ ಇರ್ತೀವಿ. ಷೋಡಶಿ ಅಂದ್ರೆ 16 ವರ್ಷದ ಹುಡುಗಿಗೆ ಮದುವೆ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾರೆ, 12 ವರ್ಷಕ್ಕೆ ಬ್ರಾಹ್ಮಣರು 12 ವರ್ಷಕ್ಕೆ ಮದುವೆ ಮಾಡ್ತಿದ್ರು, ಗಂಡ ಮನೆಗೆ ಕಳಿಸಿದ್ರು ಎಲ್ಲ. ಅಂಥವ್ರು ಆಗಿನ ಕಾಲದಲ್ಲಿ ಇದ್ರು. ಈಗ 40 ಹಾಕಿ ಬಿಡು ಹಾಕಿ ಬಿಡು ಅಂತ ಅಂತಾರೆ. ಏನ್ ಹಾಕಿ ಏನ್ ಪ್ರಯೋಜನ? ಮಕ್ಕಳಾಗಲ್ಲ, ಮದುವೆ ಆಗಲ್ಲ. ಮದುವೆ ಆಗೋ ಉದ್ದೇಶ ಏನಪ್ಪ ಅಂದ್ರೆ ಜಗತ್ತಿಗೆ, ಪ್ರಪಂಚಕ್ಕೆ, ಬಾಳ್ವೆಗೆ ಮಾಡ್ತಕ್ಕಂಥ ಮಕ್ಕಳಾಗಬೇಕು, ಒಳ್ಳೆ ಗುಣವನ್ನ ಹೊಂದಿರ್ಬೇಕು. ಅಂತ ಮಕ್ಕಳನ್ನ ನಾವು ಹೆಚ್ಚು ಕೊಟ್ಟದ್ದೇ ಆದ್ರೆ ಈ ಪ್ರಪಂಚದ ಸುಖ ಆಗುತ್ತೆ, ನಾವು ಸುಖವಾಗಿರ್ತೇವೆ. ಇಂಥ ಶ್ರೀರಾಮಚಂದ್ರ ಅನೇಕ ಅನೇಕ ರಾಕ್ಷಸರನ್ನ ಕೊಂದ್ಬಿಟ್ಟು ತಾನು ಬಹಳ ಸುಂದರವಾಗಿ ಬಾಳ್ವೆಯನ್ನ ಮಾಡಿ ಅಯೋಧ್ಯೆಯನ್ನ ರಾಜನನ್ನ ಮಾಡಿ ಅಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಅಂತ ರಾಮ ಕಾರಣಾಂತರದಿಂದ ಕಾಡಿಗೆ ಹೋಗ್ತಾನೆ. 14 ವರ್ಷ ಕಾಡಿಗೆ ಹೋಗ್ತಾನೆ. ಎಲ್ಲರಿಗೂ ತಪ್ಪಿದ್ದೆ ಅಲ್ಲ, ನಾವು ಕಾಡಿಗೆ ಹೋಗ್ಬೇಕು. ಯಾಕೆಂದ್ರೆ ಸಂದರ್ಭ ಹಂಗೆ ಬರುತ್ತೆ. ಸಂದರ್ಭಕ್ಕೆ ತಕ್ಕಂಗೆ ನಾವು ಮಾಡ್ಬೇಕು, ಬರಬೇಕು. ದಯವಿಟ್ಟು ಅಜ್ಜಗೆ ಸ್ವಲ್ಪ ಸ್ವಲ್ಪ ಕೊಡಬೇಡ್ರಿ, ಜಾಸ್ತಿ ಜಾಸ್ತಿ ಕೊಡ್ರಿ. ಯಾಕೆಂದ್ರೆ ಕೊಟ್ಟದ್ದು ನನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ಅಲ್ಲೇ ನೋಡ್ತಾ ನಿಲ್ಬೇಡ್ರಿ, ಅದು ಒಳ್ಳೇದಲ್ಲ. ಅಲ್ಲೇ ಇರಬಾರ್ದು, ಎಲ್ಲರಿಗೂ ಕೊಡ್ಬೇಕದು. ದೇವ್ರು ಯಾಕೆ ಕೊಡೋದು ನಮಗೆ ಅಂದ್ರೆ ದಾನವನ್ನ ಮಾಡಿ ಧರ್ಮವನ್ನ ಮಾಡಿ ಅಂತೇಳಿ ನಮಗೆ ಕೊಡ್ತಾರೆ. ಅದಕ್ಕೋಸ್ಕರ ನಾವು ದಾನ ಧರ್ಮವನ್ನು ಮಾಡಿ ನಾವು ದರಿದ್ರರಂದ್ರೆ ದರಿದ್ರ ಇರೋರೆಲ್ಲ ದಾನ ಮಾಡಿ ಒಳ್ಳೆಯ ಕೆಲಸವನ್ನ ಮಾಡ್ಬೇಕು. ದರಿದ್ರ ಯಾರಪ್ಪ ಅಂದ್ರೆ ನಾವು ನೀವು ದರಿದ್ರಲ್ಲ, ಗೊತ್ತಲ್ಲ? ಇದ್ದು ಯಾರು ಖರ್ಚು ಮಾಡೋದಿಲ್ಲೋ, ಯಾರು ಬಹಳ ದಾನ ಮಾಡೋದಿಲ್ಲ, ಅವರು ದರಿದ್ರು. ದರಿದ್ರ ಅಂದ್ರೆ ಅಷ್ಟೇ ಅರ್ಥ, ಗೊತ್ತಲ್ಲ?
ನಾವೆಲ್ಲ ನಾವು ಯಾರೂ ದರಿದ್ರಲ್ಲ. ಯಾಕೆಂದ್ರೆ ದೇವ್ರ ಸೇವೆ ಮಾಡ್ತೀವಿ, ಹಾಡು ಹೇಳ್ತೀವಿ, ದೇವ್ರನ್ನ ಕೊಂಡಾಡ್ತೀವಿ, ದೇವರಲ್ಲಿ ಭಕ್ತಿ ಇಟ್ಕೊಂತೀವಿ. ಹಾಗಾಗಿ ಈ ದೇವರನ್ನ ಏನಿದೆ ಆ ದೇವ್ರ ಮೇಲೆ ಯಾರು ಭಕ್ತಿ ಇದ್ದಾರೋ ಅವ್ರು ಯಾರೂ ಬಡವರಲ್ಲ, ಅವರು ಯಾವಾಗಲೂ ಶ್ರೀಮಂತರು. ಇಂಥ ಶ್ರೀಮಂತರ ಸಹವಾಸ ಮಾಡ್ತಾ ನಾವು ಒಳ್ಳೆ ಮಾತನ್ನ ಕೇಳ್ತಾ ಕೇಳ್ತಾ ಇದ್ರೆ ನಾವು ಚೆನ್ನಾಗಿ. ಇನ್ನು ಕೆಲವರು ಏನ್ ಮಾಡ್ತಾರೆ, ಊಟದ ಬಗ್ಗೆ ಭಾಳ ಹೇಳ್ತಾರೆ ಅಂತ. ಊಟ ಬಹಳ ಮುಖ್ಯ. ನಮ್ಮ ಭಾರತಮ್ಮ ಊಟ ಮುಖ್ಯ ಅಲ್ಲ, ಕೆಲಸ ಮುಖ್ಯ. ಯಾಕೆಂದ್ರೆ ಅವರು ಆಗುತ್ತ ನೋಡ್ರಿ, ನೀವು ನೋಡಿ, ಯಾಕೆಂದ್ರೆ ಊಟ ಬಿಟ್ಟು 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 ಹಂಗೆ ಬರಬಾರ್ದು. ಯಾವಾಗಲೂ ಊಟ ಬರಬಾರ್ದು ಐತಿ, ಬಂದ್ರೆ ಅದು ಊಟ ಸರಿ ಮಾಡಲ್ಲ ಅಂತ ಅದೇ ಗುರುತು. ಕಾಯಿಲೆ ಯಾಕೆ ಬರುತ್ತಪ್ಪ ಅಂದ್ರೆ ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ. ನಾವು 8 ಗಂಟೆ ಒಳಗೆ.
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು Siddaroodha ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ತುಂಗಾಧೂತ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಬಸವಾನಂದ ಭಾರತಿ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಬಗಳಾಂಬ ಮಾತಾ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಪ್ರಸಾದ ವ್ಯವಸ್ಥೆ ಐತಿ, ಎಲ್ಲರೂ ಎಲ್ಲ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು. ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮಃ, ಶಿವಾಯ ನಮೋ, ಶಿವಾಯ ನಮೋ, ಶಿವಾಯ ನಮಃ, ಶಿವಾಯ ನಮೋ.
ಸ್ವಾಮಿಗಳವರು ಸ್ವಾಮಿಗಳವರು ಸ್ವಾಮಿಗಳವರು. ಮುಗ್ರ ಗಾಳಿಗಳು ಹಾ ಮತ್ತೆ ಕಾಲಿದ್ರೆ ಅವ್ನಿಗೆ ಸಮಾಧಾನ. ಅದಕ್ಕೆ ಅವ್ರು ಎಲ್ಲ ಬಿಟ್ಟು ನಾ ಹಿಂಗೆ ಇರ್ತಾನಪ್ಪ ಅಪ್ಪ, ನೀ ಹಿಂಗೆ ಇರು, ನಾನು ಹಿಂಗೆ ಇರ್ತೀನಿ. ಅಪ್ಪನ ಕಾಲಿಗೆ ಬೀಳ್ಬೇಕು ಅವಾಗ, ಅಮ್ಮ ಕಾಲಿಗೆ ಬೀಳಂಗಿಲ್ಲ.
ಬಂದ
ಏ ಬಾರಪ್ಪ ಇಲ್ಲಿ.
ಬಂದೆ ಬಂದೆ ಬಂದೆ.
ಆರತಿ ಕೊಟ್ಟು ತೀರ್ಥ ಕೊಟ್ಟು
ಇದು ಹಾಕೋಗಿದ್ದಲ್ಲ, ಇದು ಪ್ರಯಾಗರಾಜ್ ಕುಂಭಮೇಳ. ಅದೇ ಅಲ್ಲಿ ನಮ್ಮ
ಏನು ಇಲ್ಲ.
ನಿಮ್ಮ ಕೇಳಲ್ಲ ಅವ್ರು.
ಅವತ್ತು ನಾನು
ನೋಡಿದ್ರೆ ಹೆಂಗೆ ಬರೇ ತಪ್ಪ.
ವಯಸ್ಸು ವಯಸ್ಸು ಹೇಳಿದೆ. ಅದೇ ಮನೆಗೆ ಕೇಳಿದ್ ಹೋದೆ. ಅವ್ರು ಹೇಳ್ತಾರೆ ಯಾಕೆ ಅಂತ ಯಾರೋ ನೋಡಿದ್ರೆ ನೀ ಕೂಡ
ಕಾಂಡ್ರದಂತ ಮಡದಾಗೆ
ಹೆಂಗಿದೆ?
ಪ್ರಸಾದ ಕೊಡಂಗಿಲ್ವಾ?
ಇನ್ನೊಂದು ಅಂಗಡಿ.
Siddaroodha ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ, ಉದ್ಧಾರಾದೆವು ನಿಮ್ಮಿಂದ, ನೀವೀ ಲೋಕಕ್ಕೆ ಬಂದಿಂದ, ಉದ್ಧಾರಾದೆವು ನಿಮ್ಮಿಂದ, ನೀವೀ ಲೋಕಕ್ಕೆ ಬಂದಿಂದ. Siddaroodha ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ, ಉದ್ಧಾರಾದೆವು ನಿಮ್ಮಿಂದ, ನೀವೀ ಲೋಕಕ್ಕೆ ಬಂದಿಂದ. Siddaroodha ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ.
ಮಾಡ್ತಾನ ನೀನ್ ಹೋದ್ ನೋಡು, ಕಾಲ್ ಮಾಡ್ಬಿಡ್ತೀನಿ ಅಂತ.
ತಲೆ ಬಂದಿಲ್ವಾ?
Siddaroodha ಸದ್ಗುರು ತಂದೆ ಉದ್ಧಾರಾದೆವು ನಿಮ್ಮಿಂದ, ಉದ್ಧಾರಾದೆವು ನಿಮ್ಮಿಂದ, ನೀವೀ ಲೋಕಕ್ಕೆ ಬಂದಿಂದ. ರೂಢ ಸದ್ಗುರು ತಂದೆ
ಏನ? ಇದು 20 ರೂಪಾಯಿ. ಏನು ಇರ್ಲಿ ಬಿಡು, ಅಮ್ಮ ಬಂದೆ.